ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೀವು ತಮ್ಮನೇಲಿ ನೋಡಿಬೋದು, ಗೊತ್ತಾಗಿರುತ್ತೆ ಏನು ವಿಡಿಯೋ ಮಾಡಿದ್ದೀನಿ ಅಂತ. ಸ್ಕಿನ್ ಮತ್ತು ಆರೋಗ್ಯ ಆಗಿರಬೇಕು, ಸ್ಕಿನ್ ಆರೋಗ್ಯ ಆಗಿರಬೇಕು, ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ವಿಷಯ ಏನಂತ ಹೇಳ್ತೀನಿ ಬನ್ನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಹಾಕಿ ಏನಿದ್ರು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಹಾಕಿದ್ರೆ ನಾನು ಅದೇ ಥರನೇ ವಿಡಿಯೋಗಳು ಮಾಡಿ ಹಾಕ್ತೀನಿ, ಆಯಿತಾ. ಇವತ್ತಿನ ವಿಷಯ ಏನಂದರೆ ಸ್ಕಿನ್ನು ಎಲ್ಲಾದರೂ ಮೇ ಎಲ್ಲರೂ ಏನು ಹೇಳ್ತಾರೆ ಅಂದರೆ ಸ್ಕಿನ್ ಮೇಲ್ಗಡೆ ಫೇಶಿಯಲ್ ಮಾಡಿಸಿದ್ರೆ, ಅದ್ರಲ್ಲಿ ಮಸಾಜ್ ಮಾಡಿದ್ರೆ, ಇದು ಹಾಕ್ಕೊಂಡು ಮಸಾಜ್ ಮಾಡಿದ್ರೆ ಸ್ಕಿನ್ ಗ್ಲೋ ಆಗುತ್ತೆ, ನಾವು ತುಂಬ ಚೆನ್ನಾಗಿರ್ತೀವಿ ಇಂಥವೆಲ್ಲ ಸುಮ್ಮನೆ ಸುಳ್ಳು. ಏನಂದರೆ ಮೇಲ್ಗಡೆ ಒಂದು ಸ್ವಲ್ಪ ಕೊಳೆ ಕಮ್ಮಿ ಆಗ್ಬೋದು, ಒಂದು ಸ್ವಲ್ಪ ಶೈನಿಂಗ್ ಬರ್ಬೋದು ಅಷ್ಟೇ. ಒಳಗಡೆಯಿಂದ ಸ್ಕಿನ್ನು ನಮ್ಮದು ಗ್ಲೋ ಆಗಬೇಕಂದ್ರೆ ನಾವು ಹೊಟ್ಟೆಗೆ ತಿನ್ನಬೇಕು. ಏನೆಲ್ಲ ಆಹಾರಗಳನ್ನ ಹೊಟ್ಟೆಗೆ ತಿನ್ನಬೇಕು ಅಂದರೆ ಫ್ರೂಟ್ಸು, ಜೆಲ್ಲಿ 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 ಥರ ಇರೋ ಫ್ರೂಟ್ಸ್ಗಳು, ಮತ್ತು ಕಾಮಕಸ್ತೂರಿ ಬೀಜ ಅಂತ ಬರುತ್ತೆ ಅದು, ಹಲಿ ಸೀಡ್ಸ್ ಅಂತ ಹೇಳಿ ಬರುತ್ತೆ ಅದು, ಮತ್ತು ನಾನು ತೋರಿಸ್ತೀನಿ ಅದನ್ನೆಲ್ಲ ನಾನು ಹಾಕ್ತೀನಿ ಇದರಲ್ಲಿ. ಅದು ನೋಡಿ, ಆ ಥರ ಇದೆಲ್ಲನೂ ನೀವು ಹೊಟ್ಟೆ ಒಳಗಡೆ ತಿನ್ನಬೇಕು. ಮೇಲ್ಗಡೆ ಫೇಸ್ ಮಸಾಜ್ ಮಾಡಿದ್ರೆ ಮತ್ತು ಬಾಡಿ ಮಸಾಜ್ ಮಾಡಿಕೊಂಡ್ರೆ, ಕಾಸ್ಟ್ಲಿ ಕ್ರೀಮ್ಗಳು ಹಾಕಿದ್ರೆ, ಲೋಷನ್ಗಳು ಹಾಕಿದ್ರೆ ನಮ್ಮ ಸ್ಕಿನ್ ಒಡೆಯಲ್ಲ, ನಮ್ಮ ಸ್ಕಿನ್ ಗ್ಲೋ ಆಗೋಲ್ಲ ಆಗುತ್ತೆ. ಅವೆಲ್ಲ ಏನಿಲ್ಲ, ನಾ ಅವೆಲ್ಲ ಏನೂ ಉಪಯೋಗಿಸೋದೇ ಇಲ್ಲ. ಜನ್ರಲಿ ಆಗಿ ನಮ್ಗೆ ಹೊಟ್ಟೆಗೆ ಏನು ಊಟ ಮಾಡ್ತೀವೋ ಅದ್ರ ಮೇಲೇ ನಾವು ಸ್ಕಿನ್ನ ಚೆನ್ನಾಗಿ ಇಟ್ಕೋಬೋದು, ಆಯಿತಾ ಫ್ರೆಂಡ್ಸ್. ನಾನು ಇವಾಗ ಯಾವ್ದ್ಯಾವ್ದು ಬೇಕು ಅಂತೇಳಿ ಹಾಕ್ತೀನಿ ನೋಡಿ.
ಅಗಸೆ ಬೀಜ ಹುರ್ಕೋಬೇಕು. ಇದನ್ನು ಹುರ್ಕೊಂಡು ಅದನ್ನು ಸ್ವಲ್ಪ ಲೈಟಾಗಿ ಹುರಿಬೇಕು, ತುಂಬ ಸೀದೋಗೋ ಮಟ್ಟಿಗೆ ಹುರಿಬಾರ್ದು. ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡಿ ಮಡಿಕೊಳ್ಳಿ. ನೀವು ತರ್ತರಿಯಾಗಿ ತಿಂತೀನಿ ಅನ್ನೋದಿದ್ರೆ ತರ್ತರಿಯಾಗಿ ಮಾಡ್ಕೊಳ್ಳಿ, ತುಂಬ ನೈಸಾಗೇನು ಬೇಡ, ಮೀಡಿಯಮ್ ತರ್ತರಿಯಾಗಿ ಮಾಡಿ ಮಡಿಕೊಳ್ಳಿ. ಅದನ್ನೊಂದು ಬಾಕ್ಸಿಗೆ ತುಂಬ ಮಡಿಕೊಂಡು ವಾರದಲ್ಲಿ ಒಂದು ದಿವಸ ತಿನ್ನಿ. ಮತ್ತು ಇದು ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರೆ, ಇದು ಸಬ್ಬೆ ಬೀಜ ಅಂತಲೂ ಅಂತ ಹೇಳ್ತಾರೆ ನೋಡಿ. ಇದು ನೀರಿಗೆ ಹಾಕಿದ್ರೆ ಈ ಥರ ಬಾಲ್ ಬಾಲ್ ಟೈಪಲ್ಲಿ ಬರುತ್ತೆ. ಇದನ್ನು ನಿಂಬೆಹಣ್ಣು ಜೊತೆ ಜ್ಯೂಸ್ ಮಾಡ್ಕೊಂಡು ಬೇಕಾದರೂ ಕುಡಿಬೋದು. ನೀವು ವಾರದಲ್ಲಿ ಎರಡು ದಿವಸ ಕುಡೀರಿ. ಮನೇಲೇ ಮಾಡ್ಕೋಬೋದು. ಬೆಣ್ಣೆನೂ ನೋಡ್ಕೊಳ್ಳಿ.
ಈಗ ನಾನು ಏನೇನು ಐಟಮ್ಸ್ಗಳು ಹಾಕಿದ್ದೀನೋ ಆ ಐಟಮ್ಸ್ಗಳೆಲ್ಲ ನಾವು ನೀರೊಳಗಡೆ ಸೇರಿಸಿ ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಸರ್ಬತ್ ಥರ, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ನಾನು ಕ ಇದು ಅಗಸೆ ಬೀಜ ಒಂದು ಹಾಕಿದ್ದೀನಿ ನೋಡಿ. ಅಗಸೆ ಬೀಜ ಅದನ್ನು ಪೌಡ್ರು ಬಿಸಿ ಮಾಡಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ವಾರದಲ್ಲಿ ಒಂದು ಎರಡು ದಿವಸ ತಿಂದರೆ ಸಾಕು ಫ್ರೆಂಡ್ಸ್. ಹಾಗೆ ಸುಮ್ಮನೆ ತಿಂದ್ಬಿಟ್ಟು ಆಮೇಲೆ ಮತ್ತು ನೀರು ಚೆನ್ನಾಗಿ ಕುಡಿಬೇಕು. ನೀರು ಎಷ್ಟು ಕುಡಿತೀವೋ ಅಷ್ಟು ನೀರು ಕುಡ್ದಷ್ಟು ತುಂಬ ಒಳ್ಳೆಯದು. ನಾವು ಆದಷ್ಟು ನೀರು ಚೆನ್ನಾಗಿ ಕುಡಿಬೇಕು, ಗ್ಲೋ ಆಗಿರುತ್ತೆ ಸ್ಕಿನ್ನು. ಮತ್ತು ಇದ್ರ ಜೊತೆಗೆ ಊಟನೂ ಅಷ್ಟೇ, ತರಕಾರಿ ಅನ್ನ ಸ್ವಲ್ಪ ಕಮ್ಮಿ ತಿಂದರೂ ಪರವಾಗಿಲ್ಲ, ಮಿಕ್ಕಿದ್ದೆಲ್ಲ ತರಕಾರಿ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ತಿನ್ನಬೇಕು. ಆವಾಗಲೇ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಆಯಿತಾ. ಮೇಲ್ಗಡೆ ಮಸಾಜ್ ಮಾಡೋದಕ್ಕಿಂತ ಹೊಟ್ಟೆಗೆ ತಿನ್ನಿ, ಎಲ್ಲ ಸೌತೆಕಾಯಲ್ಲಿ ಮಸಾಜ್ ಮಾಡಿ, ಮತ್ತು ಟೊಮೊಟೊಲಿ ಮೆಸ ಮಸಾಜ್ ಮಾಡ್ಕೊಳ್ಳಿ, ಕ್ಯಾರೆಟಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಫೇಸ್ ಅಲ್ಲೇ ಒಂದು ಎರಡು ನಿಮಿಷ, ಒಂದು ಒಂದು ಅರ್ಧ ಗಂಟೆ, ಒಂದು ಒಂದು ಅರ್ಧ ದಿವಸ ಚೆನ್ನಾಗಿ ಕಾಣಿಸುತ್ತೆ ಮುಖ, ಇಲ್ಲ ಅಂತ ಹೇಳಲ್ಲ, ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಲಾಂಗ್ ಟೈಮ್ ಏನಿರಲ್ಲ ಅದೆಲ್ಲ. ನಾವು ಲಾಂಗ್ ಟೈಮ್ ಚೆನ್ನಾಗಿರಬೇಕು ಅಂದರೆ ನಾವು ಚೆನ್ನಾಗಿ ಊಟ ಮಾಡಬೇಕು. ನಾವು ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಊಟ ಆಹಾರ ನಾವು ಎಷ್ಟು ಚೆನ್ನಾಗಿ ತಿಂತೀವೋ ಅಷ್ಟು ತುಂಬ ಸ್ಕಿನ್ನು ಗ್ಲೋ ಆಗಿರುತ್ತೆ, ಆಯಿತಾ ಫ್ರೆಂಡ್ಸ್. ನಾನೇನಾದ್ರು ರಾಂಗಾಗಿ ಹೇಳ್ತಾಯಿದ್ರೆ ಕ್ಷಮಿಸಿ, ಅದನ್ನು ಕಮೆಂಟಲ್ಲಿ ಹಾಕಿ, ನಾನು ಅದನ್ನು ಸರಿ ಮಾಡ್ಕೊಂಡು ಹೇಳ್ತೀನಿ, ಆಯಿತಾ. ನೆಕ್ಸ್ಟ್ ವೀಡಿಯೋಲಿ ಸರಿ ಮಾಡ್ಕೊಳ್ತೀನಿ ಏನಾದರೂ. ನೆಕ್ಸ್ಟ್ ಕೂದಲು ಅಷ್ಟೇ ಫ್ರೆಂಡ್ಸ್, ತುಂಬ ಜನಕ್ಕೆ ಇವಾಗ ಬ್ಲಡ್ಡು ತುಂಬ ಕಮ್ಮಿಯಾಗಿ ತುಂಬ ಕೂದಲು ಉದುರುತೈತೆ. ಈ ಕೊರೋನಾಯಿಂದ ಈ ಕ ಈಚೆಗೆ ತುಂಬ ಜನ ಕೂದಲು ತುಂಬ ಉದುರುತೈತೆ, ಆಮೇಲೆ ಬ್ಲಡ್ ತುಂಬ ಕಮ್ಮಿ ಆಗ್ತೈತೆ ಜನಕ್ಕೆ. ಈ ಬ್ಲಡ್ ಕಮ್ಮಿ ಆಗೋದ್ರಿಂದ ಗೊತ್ತಾಗೋದೇ ಇಲ್ಲ ಏನಕ್ಕಾಗಿ ನಮಗೆ ಇಷ್ಟೊಂದು ಕೂದಲು ಉದುರುತೈತೆ. ಆಮೇಲೆ ಸ್ಕಿನ್ ಅಲರ್ಜಿ ಬರ್ತೈತೆ, ಕಡ್ತಾ ಬರುತ್ತೆ ಸ್ಕಿನ್ನು, ಸುಮ್ಮನೆ ಏನು ಗಾಯ ಏನು ಇರೋದಿಲ್ಲ, ಸುಮ್ಮ ಸುಮ್ಮನೆ ಕಡ್ತಾ ಬರುತ್ತೆ ಸ್ಕಿನ್ನು. ಅದು ನಮಗೆ ಇವಾಗ ಮೈಯಲ್ಲಿ ಬ್ಲಡ್ ಕಮ್ಮಿ ಆಗಿರೋದ್ರಿಂದ ಆ ಥರ ಆಗ್ತಾಯಿರುತ್ತೆ. ಒಂದು ಸತಿ ತೋರಿಸ್ಕೊಳ್ಳಿ ಯಾವುದಕ್ಕೂ, ಇಲ್ಲ ನಮ್ಗೆ ಬ್ಲಡ್ ಕಮ್ಮಿ ಆಗ್ತಾ ಇರೋದ್ರಿಂದನೇ ನಮ್ಗೆ ಈ ಥರ ಆಗ್ತಾಯಿದೆ ಅಂತ ನಮ್ಗೆ ಅನುಭವ ಗೊತ್ತಾಗುತ್ತೆ. ನಾವು ನಮ್ಗಳಿಗೆ ಗೊತ್ತಾಗುತ್ತೆ ಮನುಷ್ಯರು ನಮ್ಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದು ನಾವು ಮುಂಚೆಗೆ ಗೊತ್ತಾಗೋದ್ರಿಂದ ತೋರಿಸ್ಕೊಳ್ಳೋದು ಒಳ್ಳೆಯದು. ಹೆವಿ ಆದರೆ ಸ್ವಲ್ಪ ಇದ್ದಾಗಲೇ ಆದರೆ ನಾವು ನಾವು ಊಟದಲ್ಲೇ ಕಂಟ್ರೋಲ್ ಮಾಡ್ಕೋಬೋದು, ನಾವು ಊಟ ತಿನ್ನೋದ್ರಲ್ಲೇ ನಾವು ಆರೋಗ್ಯ ಸರಿ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಹೆವಿ ಆಗಕ್ಕೆ ಬಿಡಬಾರ್ದು. ಹೆವಿ ಆದರೆ ನಾವು ಏನೇ ಊಟ ಸರಿ ಮಾಡಿಕೊಂಡ್ರೂ ಸರಿ ಹೋಗಲ್ಲ, ಸ್ವಲ್ಪ ಕಮ್ಮಿ ಇದ್ದಾಗಲೇ ನಾವು ಸರಿ ಮಾಡ್ಕೋಬೇಕು. ಅದು ಊಟದಲ್ಲೇ ಸರಿ ಮಾಡ್ಕೋಬೋದು. ಬಾಡಿ ಹೆವಿ ಹೀಟ್ ಆಗಕ್ಕೆ ಬಿಡಬಾರ್ದು, ಮತ್ತು ಬ್ಲಡ್ ಕಮ್ಮಿ ಆಗಕ್ಕೆ ಬಿಡಬಾರ್ದು. ಬ್ಲಡ್ ಕಮ್ಮಿ ಆಗಬಾರ್ದು ಅಂದರೆ ಏನು ಮಾಡಬೇಕು ಅಂದರೆ ಬೀಟ್ರೋಟು, ಕ್ಯಾರೆಟು, ಆಮೇಲೆ ದಾಳಿಂಬೆ ಹಣ್ಣು, ಈ ಥರ ರೆಡ್ ಫ್ರೂಟ್ಸು, ವೆಜಿಟೇಬಲ್ಸು, ಏನು ಹಣ್ಣುಗಳು, ತರಕಾರಿ ತರಕಾರಿಗಳು ಏನಿರುತ್ತೋ ಅದನ್ನೆಲ್ಲನೂ ನಾವು ಆದಷ್ಟು ಹೆಚ್ಚು ಹೆಚ್ಚು ತಿನ್ನಬೇಕು. ನಾವು ಚಿಕ್ಕವರಾಗಿದ್ದಾಗ ಇದೆಲ್ಲ ಕಮ್ಮಿನೇ ತಿಂತಿದ್ದೋ, ಆದರೂ ನಾವು ಅವಾಗೆಲ್ಲ ಏನು ಈ ಥರ ಇರಲಿಲ್ಲ, ತುಂಬ ಚೆನ್ನಾಗಿ ಸ್ಕಿನ್ನೆಲ್ಲ ಇದಾಗ್ತಿತ್ತು. ಯಾವ ಪ್ರಾಬ್ಲಮ್ಗಳು ಯಾವ ಕಾಯಿಲೆಗಳು ಅಷ್ಟೊಂದು ಬರ್ತಿರ್ಲಿಲ್ಲ. ಬಂದ್ರೂ ನಮ್ಮ ಊಟದಲ್ಲೇ ಕಂಟ್ರೋಲ್ ಆಗಿಬಿಡ್ತಿತ್ತು. ಏನೋ ಜ್ವರ, ನೆಗಡಿ, ಶೀತ ಅದು ಬರೋದು ಹೆಚ್ಚಾಗ್ತಿತ್ತು. ಇಷ್ಟೊಂದು ಕಾಯಿಲೆಗಳೆಲ್ಲ ಕಮ್ಮಿ ಇತ್ತು. ಈಗ ತುಂಬ ಕಾಯಿಲೆಗಳಿದೆ. ಆಮೇಲೆ ನಾವು ತಿನ್ನೋ ಆಹಾರದಲ್ಲೂ ಶಕ್ತಿ ಕಮ್ಮಿ ಇದೆ, ಅದರಿಂದ ಬ್ಲಡ್ಡು ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ನಾವು ಎಷ್ಟಾಗುತ್ತೋ ಅಷ್ಟು ಯಥೇಚ್ಛ ತಿನ್ನಬೇಕು. ಅವಾಗೆಲ್ಲ ನೂರು ಗ್ರಾಮ್ ಐವತ್ತು ಗ್ರಾಮ್ ತಿಂದರೆ ಸಾಕಾಗ್ತಿತ್ತು, ಇವಾಗೆಲ್ಲ ಇನ್ನೂರು ಮುನ್ನೂರು ಗ್ರಾಮ್ಗಳು ತಿನ್ನಬೇಕಾಗುತ್ತೆ. ಅದೇ ಇವಾಗ ಫ್ರೆಂಡ್ಸ್. ಅದರಿಂದ ನಾನು ಇವತ್ತು ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ಆದಷ್ಟು ಮೈನ ಬಿಸಿಲಿಗೆ ಒಡ್ಡಬೇಕು. ಬಿಸಿಲಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ, ಒಂದು ದಿವಸಕ್ಕೆ ಹಾಫ್ ಆನ್ ಅವರ್ ಆದರೂ ಬಿಸಿಲಲ್ಲಿರಬೇಕು. ಆವಾಗ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹೆವೀ ಬಿಸಿಲಲ್ಲ, ಹನ್ನೆರಡು ಗಂಟೆ ಒಂದು ಗಂಟೆ ಮೇಲಿರೋ ಬಿಸಿಲಲ್ಲ, ಬೆಳಗಿನ ಜಾವ ಬಿಸಿಲು. ಬೆಳಗಿನ ಜಾವ ಅಂದರೆ ಒಂದು ಏಳು ಗಂಟೆ ಎಂಟು ಗಂಟೆ ಒಳಗಡೆ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನಿಂತ್ಕೊಂಡಷ್ಟು ಒಳ್ಳೆಯದು. ತೀರಾ ಅಯ್ಯೋ ನಮಗೆ ಟೈಮ್ ಇಲ್ಲ, ಕೆಲ್ಸಕ್ಕೆ ಹೋಗಬೇಕು, ಬಿಸಿಲಲ್ಲೆಲ್ಲ ನಿಲ್ಲಕ್ಕೆ ಟೈಮ್ ಇಲ್ಲ ಅನ್ನೋರು ಒಂದು ವಾರಕ್ಕೆ ಒಂದು ಸತಿನಾದರೂ ಬಿಸಿಲಲ್ಲಿ ನಿಲ್ಲಿ. ಈ ಹುಷಾರು ತಪ್ಪಿ ಹಾಸಿಗೆ ಹಿಡ್ದಿರ್ತಾರಲ್ಲ ನೋಡಿ, ಅವ್ರನ್ನ ತುಂಬ ನೆರಳಲ್ಲಿ ಆದಷ್ಟು ಅವ್ರನ್ನ ಬಿಸ್ಲಿಗೆ ಕರ್ಕೊಬನ್ನಿ. ಬಿಸಿಲಲ್ಲಿದ್ದಷ್ಟು ಅವರು ಹುಷಾರಾಗ್ತಾರೆ ಬೇಗ. ಎಷ್ಟಾಗುತ್ತೋ ಅಷ್ಟು ಬಿಸಿಲಲ್ಲಿದ್ದಷ್ಟು ಆರೋಗ್ಯವಾಗಿರ್ಬೋದು. ನೀವು ಬೇಕಿದ್ರೆ ಟ್ರೈ ಮಾಡಿ, ನನಗಿದು ಸ್ವಂತ ಅನುಭವ. ನಾನು ಏನೇ ಹುಷಾರು ತಪ್ಪಿದ್ರೂ ನಾನು ಆದಷ್ಟು ಬಿಸ್ಲಾಗ ಹೋಗಿ ಮೈ ಒಡ್ತೀನಿ. ತೆಳುಗಿರೋ ಬಟ್ಟೆ ಹಾಕಿ ತಾರಸಿನ ಮೇಲೆ ಒಂದು ಸ್ವಲ್ಪ ಹೊತ್ತು ನಿಲ್ಲಿ, ಆದಷ್ಟು ಬಿಸ್ಲಿಗೆ ಮೈ ಒಡ್ಡಿ. ತುಂಬ ಬಿಸಿಲು ಮೈ ಬಿದ್ದಷ್ಟು ಆರೋಗ್ಯವಾಗಿರ್ಬೋದು ನಾವು. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೂಜೆ ಬಗ್ಗೆ ಹಾಕ್ತೀನಿ ಫ್ರೆಂಡ್ಸ್. ನಿಮಗೆ ಪೂಜೆ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಪೂಜೆ ಮಾಡೋ ವಿಧಾನದ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಎಷ್ಟಾಗುತ್ತೋ ಅಷ್ಟು ತುಪ್ಪ, ಬೆಣ್ಣೆ, ಹಾಲು, ಮೊಸರನ್ನು ತಿನ್ನಬೇಕು ಫ್ರೆಂಡ್ಸ್. ಇದ್ರ ಜೊತೆ ಅದೆಲ್ಲ ತಿಂದರೆ ತುಂಬ ದಪ್ಪ ಆಗ್ಬಿಡ್ತೀವಿ ಅನ್ನೋದೆಲ್ಲ ಏನಿಲ್ಲ. ಅವೆಲ್ಲ ತಿಂದರೆ ಇನ್ನೂ ತುಂಬ ಸಣ್ಣನೇ ಆಗ್ತೀವಿ. ತುಪ್ಪನ ಬೆಳಗ್ಗೆ ಒಂದು ಸ್ಪೂನ್ ಬಿಸಿ ನೀರಿಗೆ ಹಾಕ್ಕೊಂಡು ಬೆಳಗ್ಗೆ ಹೊತ್ತು ಕುಡೀರಿ. ಬೇಕಿದ್ರೆ ನೀವು ನೋಡಿ, ನೀವು ಸಣ್ಣ ಆಗ್ತೀರಿ. ಮೂಳೆ ನೋವುಗಳೆಲ್ಲ ಕಮ್ಮಿ ಆಗುತ್ತೆ, ಜಾಯಿಂಟ್ಸ್ ಪೇಯ್ನ್ ಕಮ್ಮಿ ಆಗುತ್ತೆ. ನೀವು ಬೇಕಿದ್ರೆ ಚೆಕ್ ಮಾಡಿ. ನಾನು ಇದರಲ್ಲಿ ತೋರಿಸಿರೋ ಅಂಥ ಐಟಮ್ಸ್ನು ಕೂಡ ನೀವು ಡೈಲಿ, ಅಂದರೆ ಪ್ರತಿಯೊಂದೂ ಡೈಲಿ ತಿನ್ನೋಕೆ ಹೋಗ್ಬಾರ್ದು. ಅತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಹಾಗೆ ವಾರದಲ್ಲಿ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಅಷ್ಟೇ, ಜಾಸ್ತಿ ತಿನ್ನೋಕೆ ಹೋಗ್ಬಾರ್ದು.